ಮುಂದೆ ಏಟು ಒಂಟಿ ಸಲಗ ಸಿಂಗಲ್ಲಾಗೆ ನುಗ್ತೀನಲ್ಲ. ಹೆಜ್ಜೆ ಇಟ್ರೆ ಸೋಲೆ ಇಲ್ಲ, ಸಾವಿಗಂತೂ ಹೆದರೋನಲ್ಲ.
ನಮಸ್ತೆ ಬೂಮ್ ಬೂಮ್. ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಫ್ರೆಂಡ್ಗಳ ಜೊತೆಗೆ ಮಿನುಗು ರಿಸಾರ್ಟ್ಗೆ ಬಂದಿದ್ದೀವಿ. ಮಿನುಗು ರಿಸಾರ್ಟಲ್ಲಿ ಊಟಕ್ಕಂತ ಮೋಸನೇ ಇಲ್ಲ ಮತ್ತು ಕ್ವಾಲಿಟಿಯಲ್ಲಿ ಕಾಂಪ್ರಮೈಸೇ ಇಲ್ಲ. ನೈಟು ಡಿನ್ನರ್ ಮಾಡ್ದೋ, ಡಿನ್ನರಲ್ಲಿ ಸೂಪರಾಗಿತ್ತು. ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡ್ದೋ, ತುಂಬ ಚೆನ್ನಾಗಿತ್ತು. ಇಲ್ಲಿ ಫುಡ್ ಕ್ವಾಲಿಟಿ, ಕ್ವಾಂಟಿಟಿ ಎರಡೂ ಸೂಪರಾಗಿದೆ. ನೀವೇನಾರ ಮೈಸೂರು, ಬೆಂಗಳೂರು, ರಾಮನಗರದಲ್ಲಿದ್ದರೆ ಈ ಮಿನುಗು ರಿಸಾರ್ಟ್ಗೆ ವಿಸಿಟ್ ಕೊಡಿ. ಯಾವಾಗಲೂ ಕೆಲಸ ಮಾಡಿ ಕೆಲಸ ಮಾಡಿ ಬೇಸತ್ತಿದ್ದರೆ ಇಲ್ಲಿಗೆ ಬಂದು ಮಾನಸಿಕವಾಗಿ ನೆಮ್ಮದಿ ತಗೊಳ್ಳಿ. ಇಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ.
My mind goes like ta ta da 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 da. Turn me on like ta ta da da ta da da. I was there when nobody was listening. I
ರೂಮ್ಸ್ಗಳು 10 ಜನ ಹೋಗಿದ್ದ ಸ್ನೇಹಿತರು ಇದೇ ರೂಮ್ ಕೊಟ್ಟಿದ್ರು. ಹೇಗಿದೆ ನೋಡಿ.
ನಾವಿದ್ದಂಥ ವಿಲ್ಲ ಇದು ತುಂಬ ಚೆನ್ನಾಗಿತ್ತು, ತುಂಬ ನೀಟಾಗೂ ಇತ್ತು ಮತ್ತು ಪೀಸ್ಫುಲ್ಲಾಗಿತ್ತು. ನೋಡಿ, ನಾವಿದ್ದಂಥ ವಿಲ್ಲ ಹೇಗೆ ಇದೆ, ಹೇಗೆ ಅವರು welcome ಆಗಿ ಶಾಂಪು ಕೊಡ್ತಾರೆ, ಬ್ರಷ್ ಕೊಡ್ತಾರೆ ಮತ್ತು ಸೋಪು ಕೊಡ್ತಾರೆ, ಒಂದು ವಾಟರ್ ಬಾಟ್ಲೂ ಕೊಡ್ತಾರೆ. ನೀವು ನೋಡ್ಬೋದು. ಮತ್ತು TV ವ್ಯವಸ್ಥೆನೂ ಇರುತ್ತೆ.
ಮುಗಿಸ್ಕೊಂಡು ಊಟಕ್ಕೆ ಬಂದು ಊಟದ ನೀವೇ ನೋಡ್ಬೋದು. ರೋಟಿ, ಡಾಲ್, ವೆಜ್ ಡಾಲ್ ಮತ್ತು ರೈಸ್, ಸಾಂಬಾರ್, ಚಿಕನ್ ಪೆಪ್ಪರ್ ಮತ್ತು ಬಿರಿಯಾನಿ, ಚಿಕನ್ ಬಿರಿಯಾನಿ, ಚಿಕನ್ ಚಾಪ್ಸ್ ತುಂಬ ಚೆನ್ನಾಗಿತ್ತು. ಟೇಸ್ಟ್ ಅಂತ ಅಲ್ಟಿಮೇಟ್ ಆಗಿತ್ತು. ಎಷ್ಟು ಬೇಕಾದ್ರೂ ತಿನ್ಬೋದು. ತೋರಿಸ್ತೀನಿ ನೋಡಿ ಪೀಸ್ಗಳು ಹೇಗಿದೆ ಅಂತ.
ಅದಾದಮೇಲೆ ಹಪ್ಪಳ, ಉಪ್ಪು, ಸ್ವೀಟ್, ಖೀರ್ ಕೊಟ್ಟಿದ್ದರು. ತುಂಬ ಸಹ ಚೆನ್ನಾಗಿತ್ತು, ಕ್ವಾಲಿಟಿನೂ ಚೆನ್ನಾಗಿತ್ತು. ತುಂಬ ಜನ ಇದ್ದರು, ನಾವಿದ್ದಾಗ ಕಡಿಮೆ ಇತ್ತು. ಗುರು, ಊಟ ಅಂತ ತುಂಬ ಚೆನ್ನಾಗಿತ್ತು. ಇಲ್ಲಿ ವೀಕೆಂಡಲ್ಲಿ 200ಕ್ಕಿಂತ ಜಾಸ್ತಿ ಜನ ಬಂದು ವಿಸಿಟ್ ಕೊಡ್ತಾರೆ. ಎಷ್ಟಾರ ತಿನ್ಬೋದು, ಅನ್ಲಿಮಿಟೆಡ್ ಬೋಟ್ಗೆ. ಬೆಳಿಗ್ಗೆ ಮಾರ್ನಿಂಗ್ ಎದ್ದು ನಮ್ಮ ಸ್ನೇಹಿತರ ಜೊತೆಗೆ ವಾಕ್ ಹೋಗ್ತಿದ್ದೀವಿ. ರಿಸಾರ್ಟ್ ವೀಕ್ಷಣೆ.
So beautiful, so elegant, just looking like
ಗುರು, ನಾವು ಎಣ್ಣೆ ಹೊಡಿಯಲ್ಲ ಗುರು, ಬರೀ ಟೀ ಮಾತ್ರ ಕುಡಿಯೋದು. ಬದುಕ್ತೀವಿ ಬಿಡು ಗುರು.
ಇದು ಮಿನುಗು ರಿಸಾರ್ಟ್ನ ಕಿಚನ್ ಎಷ್ಟು ನೀಟಾಗಿದೆ ಮತ್ತು ಹೇಗೆ ಕುಕ್ ಮಾಡ್ತಾರೆ ನಾನು ತೋರಿಸ್ಕೊಡ್ತೀನಿ ಬನ್ನಿ. ಹಾಂ, ಓಕೆ.
ಬೆಳಿಗ್ಗೆ ಬ್ರೇಕ್ಫಾಸ್ಟ್ ನೋಡಿ ಎಷ್ಟು ಥರ ಐತೆ.
ನಮಸ್ತೆ ಬೂಮ್ ಬೂಮ್. ಇವತ್ತು ಮಿನುಗು ರೆಸಾರ್ಟಲ್ಲಿದ್ದೀವಿ ಮಂಡ್ಯ. ಊಟ ಮಾತ್ರ ಅಲ್ಟಿಮೇಟು. ಈಗ ತಾನೇ ಟಿಫನ್ ಆಯಿತು, ಯಾವುದ್ರಲ್ಲೂ ಕಾಂಪ್ರಮೈಸ್ ಇಲ್ಲ.
ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಕಲ್ಲಂಗಡಿ, bread, jam, butter, dosa, dal, chutney, uppittu, rice bath, kesari bath, egg ಮತ್ತು ಸ್ವೀಟ್ ಕೂಡ ಇತ್ತು. ತುಂಬ ಚೆನ್ನಾಗಿತ್ತು. ಈಗ ನಾನು ಸುಮಾರು ಜನ ಬಂದಿದ್ದಾರೆ. ಫಸ್ಟಿಗೆ ಗೇಮ್ ಸ್ಟಾರ್ಟ್ ಮಾಡ್ದೋ. ನಮ್ಮ ಫೇವ್ರೇಟ್ ಆಟ ಕ್ರಿಕೆಟ್ ಮತ್ತು ಶಟ್ಲ್ ಕಾಕ್ ಆಡ್ತಿದ್ದಾರೆ ಫ್ರೆಂಡ್ಸು. ನೋಡ್ಬೋದು ಯಾವ ಥರ ಇದೆ ಸ್ಟೇಡಿಯಂ ಥರ. ತುಂಬ ಎಂಜಾಯ್ ಮಾಡ್ತಿದ್ದೀವಿ. ನೀವು ನೋಡಿ, ನೀವು ಬಂದು ಎಂಜಾಯ್ ಮಾಡಿ.
ಓಡ್ಸಿ ಓಡ್ಸಿ ಓಡ್ಸಿ. ಏ.
ರಿಸಲ್ಟ್ ಬಗ್ಗೆ ಮಾಹಿತಿ ಕೊಡ್ತೀನಿ ಮತ್ತು ಗೇಮ್ಗಳ ಬಗ್ಗೆ ಮಾಹಿತಿ ಕೊಡ್ತೀನಿ. ಬನ್ನಿ ನನ್ನ ಜೊತೆ ಕೇಳೋಣ.
ಮಂಡ್ಯದ ಕರುಣ ಅಂತ ಫೇಮಸ್ ಆಗಿರೋ ರೆಬಲ್ ಸ್ಟಾರ್ ಅಂಬರೀಶ್ ಸರ್ ಅವರು ಇಲ್ಲೇ ಇದ್ದಾರೆ. ಅವ್ರ ಅಭಿಮಾನಿನೇ ಮಾಡಿರೋದು ಇದು, ಅವ್ರ ಸ್ನೇಹಿತರೆ.
ಆ ಥರ ಇದೆ ನೋಡಿ. ಲಾಂಗ್ ಡ್ರೈವ್ ಹೋಗೋರು ಯಾರು ಇದ್ದರೆ ಬೇಗ ಬರ್ರಪ್ಪ, ಕರ್ಕೊ ಹೋಗ್ತೀನಿ. ಇದು ಮಿನುಗು ರಿಸಾರ್ಟ್ನ ಫ್ಯಾಮಿಲಿ, ಅಂದರೆ ಫ್ಯಾಮಿಲಿಗೋಸ್ಕರ ಮಾಡಿರೋ ಸುಂದರವಾದ ಮನೆಗಳು. ಯಾವ ಥರ ಇದೆ ನೋಡ್ಬೋದು ನೀವೇ. ತುಂಬ ಅದ್ಧೂರಿಯಾಗಿ ಮಾಡಿದ್ದಾರೆ ನೋಡಿ. ಒಂದೊಂದು ವಿಲ್ಲನು ಯಾವ ಥರ ಮಾಡಿದ್ದಾರೆ ಅಂತ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದೇ ಫ್ಯಾಮಿಲಿ ರಿಸಾರ್ಟು. ಫ್ರೆಂಡ್ಸ್, ಇಲ್ಲಿರೋ ನೋಡ್ತಿರೋದು ಇದು ನಿಮ್ಮ ಕಣ್ಮುಂದೆ ಬರ್ತೈತೆ. ಇದು ಗಾಜ್ ಹೌಸ್ ಅಂತ. ಇದು ತುಂಬ ಚೆನ್ನಾಗೈತೆ ನೋಡಿ. ತುಂಬ ತುಂಬ ಗಾಜಲ್ಲೇ ಮಾಡಿರೋ ಹೌಸ್ಗಳು. ಹಾಯ್ ಫ್ರೆಂಡ್ಸ್, ಇದು ಮಿನುಗು ರಿಸಾರ್ಟ್ನ ಗಾಜ್ ಹೌಸು. ನೀವು ನೋಡ್ತಿರ್ಬೋದು ಯಾವ ಥರ ಐತೆ ಅಂತ. ತುಂಬ ಚೆನ್ನಾಗೈತೆ, ಬ್ಯೂಟಿಫುಲ್ ನೇಚರು ನೋಡಿ. ಬೆಳಗ್ಗೆ ನೇಚರ್ ನೋಡ್ಬೋದು. ಮಿರರು ಇರಿ ನೋಡಿ, ವಾಶ್ರೂಮ್ ಎಷ್ಟು ಸಖತ್ತಾಗೈತೆ ನೋಡಿ. ಅದಾದಮೇಲೆ ನೀವೇ ನೋಡ್ಬೋದು ಬೆಡ್ಡು
ಬರ್ತೀನಿ ನಾನು.
ಯಾವ ಥರ ಇದೆ ನೋಡಿ ಗಾಜೋಸ್. ಇದು ಮಿನುಗು ರಿಸಾರ್ಟ್ನ ಗಾಜೋಸ್ನ ಸೋಫಾ ನೋಡ್ಬೋದು ಎಷ್ಟು ಕ್ವಾಲಿಟಿ ಇದೆ ಅಂತ. ಇದು TV cabin.
AC ಒಳ್ಳೊಳ್ಳೆ AC ಮಾತ್ರ. ಹಾಂ.
ಇಲ್ಲೂ ಇದೆ ನೋಡಿ, ಫುಲ್ಲು ಗಾಜೋಸಲ್ಲಿ.
ಹೇಳಿ.
ಫ್ಯಾಮಿಲಿ ಬಂದರು ತುಂಬ ತುಂಬ ಚೆನ್ನಾಗಿದೆ.
ಹಾಂ, ಕೊಟ್ಟಿಲ್ಲ ಅಣ್ಣ, ಕೊಟ್ಟಿಲ್ಲ ಕೊಟ್ಟಿಲ್ಲ,
ಬಂದು ಒಂದು ಅಪ್ಪನಾರ ವಿಸಿಟ್ ಕೊಡಿ.
ಎತ್ತಾನಿಲ್ಲ ಫೋನ.
ಏನು ಗುರು ಹಾಲ್ ಇದು ಅಲ್ಟಿಮೇಟಾಗಿ ಮಾಡಿದ್ದಾರೆ, ಎಷ್ಟು ಖರ್ಚು ಮಾಡಿದ್ದಾರೆ ಅಂತ ಅವ್ರಿಗೆ ಗೊತ್ತು. ಮಿನುಗು ರೆಸಾರ್ಟ್ ಅವರು ಫಂಕ್ಷನಲ್ಲಿ ನೋಡಿ ಯಾವ ಮಟ್ಟಕ್ಕೈತೆ, ಕ್ವಾಲಿಟಿ ಕ್ವಾಂಟಿಟಿ ಎಲ್ಲ ಸೂಪರು. ನೋಡ್ಬೋದು ಫ್ಯಾಮಿಲಿಯವ್ರು ಬಂದು ಹೇಗೆ ಖುಷಿ ಖುಷಿಯಾಗಿ ಎಂಜಾಯ್ ಮಾಡ್ಕೋಗ್ತಾರೆ. ಮಿನುಗು ರಿಸಾರ್ಟಲ್ಲಿ ಗುರು ಈಗ ತಾನೇ ಟಿಫನ್ ಮಾಡ್ದೋ. ಟಿಫನ್ ಮಾಡಿದ್ರು ಆಲೆ ಹೊಟ್ಟೆ ಹಸಿತೈತೆ, ಅಷ್ಟು ಗೇಮ್ಗಳೈತೆ. ಗೇಮ್ ಆಡಿ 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 ತುಂಬ ಹೊಟ್ಟೆ ಹಸ್ಬಿಟ್ಟೈತೆ. ಆದರೂ ಫ್ರೆಂಡ್ಸ್ಗಳೆಲ್ಲ ಗೇಮ್ ಆಡ್ತವ್ರೆ. ಆಯ್ತಲ್ಲ ಗುರು, ಹೆವಿ ಸುಸ್ತಾಯ್ತೈತೆ. ಗೇಮ್ ಮಾತ್ರ ಅಲ್ಟಿಮೇಟ್ ಆಗೈತೆ, ಆದರೂ ತುಂಬ ತುಂಬ ಚೆನ್ನಾಗೈತೆ. ಲೈಫಲ್ಲಿ ಒಮ್ಮೆ ಬಂದು ಈ ಥರ ಎಂಜಾಯ್ ಮಾಡಬೇಕು, ಮಾಡ್ತಿದ್ದೀವಿ ಗುರು. ಈ ಗೇಮ್ ಅಂತ ಪ್ರಾಣ ಹೋಯ್ತೆ ಈ ಗೇಮು. ಅಪ್ಪ, ನಾನು ಸೆಲ್ಫಿ ಹಿಡ್ಕೊಂಡು ವಿಡಿಯೋ ಮಾಡ್ಕೊಂಡು ಹಂಗಾರು ಪಾಸ್ ಆಗ್ತಿದ್ದೀನಿ. ಯಪ್ಪ ಕಷ್ಟ ಗುರು. ನಿಂಗೆ ಗುರು ಸಮಾಚಾರ ಎಲ್ಲ ಹೇಗಿದ್ದೀರಿ? ಹಲೋ ಕಣೆ, ಹೆಂಗೈತೆ ಸೈಕಲ್? ಹಾಂ.
ಸರ್, ಇವ್ರದ್ದು ಕೆಳಗಡೆ ಹೋಗ್ಬಿಡಿ ಡೌನ್.
ಆಯ್ತು ಆಯ್ತು ಆಯ್ತು, ಒಂದೇ ನಿಮಿಷ, ಒಂದೇ.
ಹಾಂ, ಬರೀ ಸೈಕಲ್ ಹಂಗ? ಆ ಕಡೆ ಹೋಗ್ಬೇಕಾ? ಬರೀ ಸೈಕ್ಲಿಂಗಾ ಸರ್? ಮತ್ತೆ ಹೋಗ್ಬಿಡಿ, ಆ ಕಡೆ ಹೋಗಿ. ಆ ಕಡೆ ಹೋಗ್ಲಾ?
ಪುಲ್ಲಿ ತಗೊಂಡು ಹೋಗ್ತಿದ್ದೀನಿ. ಈಗ ಆಕಾಶದಲ್ಲಿ ಫುಲ್ಲು ಚಪ್ಪಲ್ ಹೋಗ್ತೀನಿ ನೋಡಿ. ಫಸ್ಟ್ ಟೈಮ್ ಹೋಯ್ತಿರೋದು, ತುಂಬ ಭಯ ಆಯ್ತೈತೆ. ಆದ್ರೂ ಜಿಪ್ ಲೈನಲ್ಲಿ ಫಸ್ಟ್ ಟೈಮ್.
ಮಧ್ಯಾಹ್ನ ಬ್ರೇಕ್ಫಾಸ್ಟ್ ಗೋಬಿ, ಚಪಾತಿ, ರೋಟಿ, ದಾಲ್, ಇನ್ನೊಂಥರ dal, egg fried rice, rice, ತಿಳಿ sambar, chicken, chilli chicken, biryani, sweet. ಇದು ರೆಸಾರ್ಟ್ನ ಬಾರ್ ಕೌಂಟರ್. ಹೇಗೆ ಡೆಕೋರೇಷನ್ ಮಾಡಿದ್ದಾರೆ ನೋಡಿ. ಇನ್ನೂ ರೆಡಿ ಮಾಡ್ತಿದ್ದಾರೆ, ಲಾಂಚ್ ಆಗಿಲ್ಲ. ಇದು ರೆಸಾರ್ಟ್ನ indoor game, chess, carrom, ludo, table tennis ಎಲ್ಲ ಥರ ಗೇಮ್ಗಳು ಆಡ್ಬೋದು. ತುಂಬ ಚೆನ್ನಾಗಿದೆ, ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಇದು ಮುಗಿಸ್ಕೊಂಡು ರೈನ್ ಡ್ಯಾನ್ಸ್ ಇದೆ, ಕಣ್ ತಂಪು ಮಾಡ್ಕೊಳ್ಳೋರಿ, ಬನ್ನಿ ಡ್ಯಾನ್ಸ್ ನೋಡಿ.
ಕೊನೆಗೆ ಸ್ವರ್ಗ ಸ್ವಿಮ್ಮಿಂಗ್ ಪೂಲ್.
ಮಿನುಗು ರೆಸಾರ್ಟ್ನ ಇದು ಟೆಂಟ್ ಹೌಸು. ಇದು ತುಂಬ ಕಡಿಮೆ ಪ್ರೈಸ್ಗಾಗುತ್ತೆ. ತುಂಬ ತುಂಬ ಚೆನ್ನಾಗಿದೆ. ಇಲ್ಲೂ ಕೂಡ ಬಂದು ಸ್ಟೇ ಆಗ್ಬೋದು. ನೀವೇ ನೋಡ್ತಿರ್ಬೋದು ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ. ರೆಸಾರ್ಟಲ್ಲಿ ಟೆಂಟ್ ಹೌಸ್ ಸೌಲಭ್ಯ ಕೂಡ ಇದೆ.
ತುಂಬ ತುಂಬ ಎಂಜಾಯ್ ಮಾಡ್ದೋ. ಸ್ವಿಮ್ಮಿಂಗ್ ಪೂಲ್ ಮಾತ್ರ ತುಂಬ ಚೆನ್ನಾಗಿತ್ತು. ಪ್ರತಿಯೊಂದು ಮಿನುಗು ರೆಸಾರ್ಟಲ್ಲಿ ತುಂಬ ತುಂಬ ಚೆನ್ನಾಗಿದೆ. ವಿಸಿಟ್ ಕೊಡಿ, ಎಂಜಾಯ್ ಮಾಡಿ. ಎಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು ವೀಕ್ಷಿಸಿದ್ದಕ್ಕೆ. ಈ ಸುಂದರವಾದ ರೆಸಾರ್ಟ್ ಮಂಡ್ಯದ ಹತ್ರನೇ ಇರೋದು. ಎಲ್ಲ ಪ್ರತಿಯೊಬ್ಬರು ವಿಸಿಟ್ ಕೊಟ್ಟು ಎಂಜಾಯ್ ಮಾಡಿ. ದುಡ್ಡಿಗೆ ಲಾಸು ಇಲ್ಲ, ಹೊಟ್ಟೆ ತುಂಬ ಊಟ, ಮೈ ತುಂಬ ಗೇಮ್, ಫುಲ್ ಎಂಜಾಯ್ ಮಾಡಿದ್ದೀವಿ. ನೀವು ಬಂದು ವಿಸಿಟ್ ಮಾಡಿ. Thank you so much all.